ನಮ್ಮ ಕಡೆ ಎಲ್ಲ ಕಾಂಗ್ರೆಸ್ ತುಂಬ ಜೋರಾಗಿ ನಡೀತಾ ಇದೆ. ಆಯ್ತಾ, ತುಂಬ ಸಂತೋಷವಾಗಿ ಎಲ್ಲರೂ ವೋಟ್ ಮಾಡಿದ್ದಾರೆ. ಒಬ್ಬರು ಈ ಸಲ ಮನೇಲಿಲ್ಲ, ಎಲ್ಲ ಹೊರಗಡೆ ಬಂದಿದ್ದಾರೆ. ಎಲ್ಲ ಕಾಂಗ್ರೆಸ್ಗೋಸ್ಕರ ತುಂಬ ಹೋರಾಡ್ತಾ ಇದ್ದಾರೆ. ಕಾಂಗ್ರೆಸ್ಗೆ ಈ ಸಲ ಗೆಲುವಾಗುತ್ತೆ ಖಂಡಿತ. ನಮ್ಮ ಲೀಡ್ರ್ಗಳೆಲ್ಲ ಸನ ಆಗಲಿ ಆಫ್ತಾಬ್ ಆಗಲಿ ತುಂಬ ಚೆನ್ನಾಗಿ ಓಡಾಡಿ ಎಲ್ಲರಿಗೂ ವೋಟ್ ಹಾಕ್ಸಿದ್ದಾರೆ. ಅದಕ್ಕೆ ನಾವು ಕಾಂಗ್ರೆಸ್ಗೆ thanks ಹೇಳ್ಬೇಕು ತುಂಬ.
ಯಾವ ಕ್ಷೇತ್ರ?
ನರಸಿಂಹರಾಜ ಕ್ಷೇತ್ರದ್ದು.
ಯಾವ ಬೂತಲ್ಲಿ ಕೂತಿದ್ದೀರಾ?
ಆಂಡಲ ಸ್ಕೂಲ್ ಬೂತಲ್ಲಿ.
ಇನ್ನೇನು ಹೇಳೋದಣ್ಣ, BJP ಹೋಗುತ್ತೆ ಇವಾಗ, ನೆಕ್ಸ್ಟು ರಾಹುಲ್ ಗಾಂಧಿ ಬರ್ತಾರೆ ಕನ್ಫರ್ಮ್ ಅಷ್ಟೇ ಅಣ್ಣ, ಇನ್ನೇನು ಹೇಳೋದು.
ಬರೀ ಕಾಂಗ್ರೆಸ್ ಇದೆ ಪಕ್ಷ, ನಮ್ಮ ಪಕ್ಷ. ಇದು ದಾನ ಮಾಡೋಕೆ, ಇದು ಯಾವಾಗಲೂ ದಾನ ಮಾಡೋದು. ನಾವು ತುಂಬ ತುಂಬ ಕಷ್ಟಪಟ್ಟು ಎಲ್ಲರೂ ಓಡಾಡಿ ಎಲ್ಲ ಇದು ಮಾಡ್ತಿದ್ದೀವಿ. ನಮ್ಮದು ಇವರು ಸಾಹೇಬರು ಸೈಯದ್ ಸನಾವುಲ್ಲಾ ಅಂತ, ಅವ್ರ ಕಡೆಯಿಂದ ನಾವು ಬಂದು ವರ್ಕ್ ಮಾಡ್ತಿದ್ದೀವಿ. ಸೋಷಿಯಲ್ ವರ್ಕ್ ಥರ ಸನಾಭಯ ಫುಲ್ ವರ್ಕ್ ಮಾಡ್ತವ್ರೆ. ಅವ್ರ ಕಡೆಯಿಂದ ನಾವು ಬಂದು ಮಾಡ್ತಿದ್ದೀವಿ. ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ ಸರ್, ಫುಲ್ ಕಾಂಗ್ರೆಸ್ಸು.
ಸಿದ್ದರಾಮಯ್ಯ ಜೈ.
2024 ಲೋಕಸಭಾ ಚುನಾವಣೆ ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಯದುವೀರ್ ಮತ್ತು ಲಕ್ಷ್ಮಣ್ ಎಂ ಇಬ್ಬರು ಕೂಡ ಅಭ್ಯರ್ಥಿಗಳು. ಇಲ್ಲಿ NR ಕ್ಷೇತ್ರದಲ್ಲಿ ಯಾರನ್ನೇ ಕೇಳಿದ್ರು ಕೂಡ ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್. ಎಸ್, ಕಾಂಗ್ರೆಸ್ಗೆ ಓಟ್ ಹಾಕ್ತಿದ್ವಿ, ಕಾಂಗ್ರೆಸ್ನ ಗೆಲ್ಲಿಸ್ತೀವಿ, ಇಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಲೀಡನ್ನು ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ.
ಸಿದ್ದರಾಮಯ್ಯ ಅವರು ಒಳ್ಳೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಬಡವ್ರಿಗೆಲ್ಲ. ಅವ್ರಿಗೆ ಯಾವಾಗಲೂ ಒಳ್ಳೇದಾಗ್ಲಿ, ಅವ್ರಿಗೆ ಜೈ. ರಾಹುಲ್ ಗಾಂಧಿ ಅವ್ರಿಗಾಗ್ಲಿ, ಸಿದ್ದರಾಮಯ್ಯ ಅವ್ರಿಗೆ ಜೈ.
ಅಸ್ಸಲಾಮಲೈಕುಮ್, ನಮಸ್ತೆ. ಕಾಂಗ್ರೆಸ್ ಅವರು ಎಲ್ಲರಿಗೆ ಬಡವರಿಗೆ ಎಲ್ಲ ಸಹಾಯ ಮಾಡೋರೆ. ಅವರು 5 ವಾದೆಗಳು ಎಲ್ಲ ಪೂರ್ತಿ ಮಾಡೋರೆ. ಮುಂದಕ್ಕೇನು ಏನು ಹೇಳಿದಾರೆ ಮಾಡಿಕೊಡ್ತಾರೆ. ಎಲ್ಲರೂ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿ, ಇನ್ಶಾ ಅಲ್ಲಾ ಎಲ್ಲ ಒಳ್ಳೆ ಆಗ್ತದೆ.
ನಾವು ಶ್ರಮ ಪಟ್ಟಿರೋ ಲೆಕ್ಕಾಚಾರದಲ್ಲಿ 99% ನಾವು ಶ್ರಮ ಪಟ್ಟಿದ್ದೀವಿ. ಇನ್ನು ಮಿಕ್ಕಿದ್ದು ದೇವ್ರ ಇಚ್ಛೆ, ನಾವೇನು ಹೇಳಲಿಕ್ಕಾಗಲ್ಲ.
ಇಲ್ಲಿವರೆಗೂ ಬಂದಂಥ ಜನಗಳು ನೋಡಿದ್ರೆ
ಇಲ್ಲಿ ತನಕ ನಡೆದಿರೋ ವೋಟಿಂಗ್ ಪ್ರಕಾರ ನೋಡಿದ್ರೆ ಒಂದು ವಿಶ್ವಾಸ ಇದೆ, ಒಂದು ವಿಶ್ವಾಸ ಇದೆ. 115, 116, 117, 118 ಎಲ್ಲ ನಮ್ಮದೇ ಬರುತ್ತೆ. ಬಟ್ ನಾವು ಇವಾಗ ತನಕ ಶ್ರಮ ಪಟ್ಟಿದ್ದೀವಿ. ಇನ್ನು ಬರೋದು ಬಿಡೋದು ನೆಕ್ಸ್ಟ್ ಅವ್ರಿಗೆ ಸಂಬಂಧಪಟ್ಟಿದೆ.
ಆಗಲಿ ಅಷ್ಟೇ ಹೇಳೋದು ನಾವು, ಒಳ್ಳೇದಾಗಲಿ ಅಷ್ಟೇ ಹೇಳೋದು ಸರ್.
M Lakshman.
ಬೇರೆ ಶುಕ್ರವಾರ ಇತ್ತು, ಇನ್ನೂ ಒಂದು ಗಂಟೆ ಜಾಸ್ತಿ ಕೊಟ್ಟರೆ ಒಳ್ಳೇದು ನಮಗೆ. ಯಾಕಂದರೆ ಎಲ್ಲರೂ ನಮಾಜ್ ಹೋಗಿದೆ, ತುಂಬ ತೊಂದರೆ ಇದೆ. ಇನ್ನೂ ಒಂದು ಗಂಟೆ ಎಕ್ಸ್ಟ್ರಾ ಕೊಟ್ಟರೆ ಒಳ್ಳೇದು ಎಲ್ಲರಿಗೂ.
Congress party, well party, actually secular party. Actually we have got many benefits from the Congress. Recently we have MLA election, Rajya Sabha election, in which in Karnataka Congress government has won and Siddaramaiah has become CM, and he has given many benefits to the people. 200 units of electricity, as well as for 2000 every month of Bhagya Lakshmi for ladies, and as well as he has provided the transportation for ladies also throughout the Karnataka, free of cost. So We believe if we in Rajya Sabha election, if Congress government won, they have taken many manifestos. Actually, we are supposed to bring our youngsters in government jobs and educations. Actually, we need this kind of facilities. Okay. So we are doing work hard. We are doing work hard to bring the Congress government in central.
In central. You want to change
Yeah. Yeah, we need to change. Yeah. In 2024, we need changes in government, central government, In India.
India? Yes.
Inshallah.
Rahul Gandhi, Rahul Gandhi,
We hope.
All India,
all India, Rahul Gandhi, Priyanka Gandhi.
Okay.
Okay sir, thank you.
ಮೈಸೂರಿನಲ್ಲಿ ಯಾರನ್ನ ಗೆಲ್ಸ್ಕೋತೀರಾ? ಯಾರು ಅಭ್ಯರ್ಥಿ ಯಾರು?
ಮೈಸೂರಿನಲ್ಲಿ Lakshman sir, Lakshman sir, Congress 100%.
M Lakshman, Congress
Lakshman ಖಂಡಿತ ಮೈಸೂರಲ್ಲಿ ಗೆಲ್ಲೋ ಸಾಧ್ಯ ಇದೆ.
ಕೆಲಸ ಅವರು ಕೆಲಸ ಮಾಡೋರು ಪಾಪ.
ಲಾಸ್ಟ್
ರಾಜರ ಬಗ್ಗೆ ಏನು ಹೇಳೋಕ್ಕಾಗಲ್ಲ, ರಾಜರು ಬಂದು ಹೊರಗಡೆ ಮಾಡೋಕ್ಕಾಗಲ್ಲ. ರಾಜರವರು ಯಾವಾಗೂ ರಾಜರೇ ಅವರು ಮಾತ್ರ. ಎಂ ಲಕ್ಷ್ಮಣ್ ಈ ವರ್ಷ MP ಅವರೇ, ವರ್ಕರ್ ಸರ್ ಅವ್ರು sir.
ಅವರು ವರ್ಕರು.
ಇನ್ 2019 ಒಂದು ಸ್ವಲ್ಪ ಲೆಸ್ ಪರ್ಸೆಂಟೇಜ್ ಆಫ್ ವೋಟಿಂಗ್ ಆಗಿತ್ತು. ಈ 2024ನಲ್ಲಿ we hope might be it has increased for 10%, more 10%. So we hope in this election, yeah, Congress will win.
Okay, thank you sir.
Vote for Congress.
ಇನ್ನು SDPI ಕೂಡ ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಟ್ಟಿದೆ. ಇನ್ನು SDPIಯಿಂದ ಸುಮಾರು ಒಂದು 2.75ರಿಂದ 3 ಲಕ್ಷ ಮತಗಳು SDPI ಅವ್ರದ್ದೇ ಇದೆಯಂತೆ. ಆ ನಿಟ್ಟಿನಲ್ಲಿ NR ಕ್ಷೇತ್ರದಲ್ಲಿ ಸ್ವಲ್ಪ ಜಾಸ್ತಿ ಸಂಖ್ಯೆಯಲ್ಲಿ ಕಾಂಗ್ರೆಸ್ಗೆ ವೋಟ್ ಬೀಳ್ಬೋದು ಅನ್ನೋದು ಕೂಡ ಎಕ್ಸ್ಪೆಕ್ಟ್ ಮಾಡಲಾಗ್ತಿದೆ. ಒಟ್ಟಾರೆ ಎಂ ಲಕ್ಷ್ಮಣ್ಗೆ ಹಣೆ ಬರ ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ. ನೋಡೋಣ, ಹಾಗಾದ್ರೆ ಇನ್ನೇ ರಿಸಲ್ಟ್ ವೆಯ್ಟ್ ಮಾಡಲೇಬೇಕಲ್ವಾ? ಏನೋ
ಇದೆ ಅಲ್ವಾ ಸರ್?
ಕೊಡಿ.
ಅಣ್ಣ, news ಯಾವಾಗ ಆಗ್ತಿದೆ ಹೇಳ್ಬಿಡಿ ಸ್ವಲ್ಪ.
ಹಾಂ, ಇನ್ನೂ ಆಫೀಸ್ಗೆ ಹೋಗಿಲ್ಲ.
ಅಣ್ಣ, ನಂದು ಬರ್ಬೇಕು, ಇಲ್ಲ ಅಂದ್ರೆ ಲೈಕೇ ಮಾಡಲ್ಲ. ಹಾ, ನಮ್ದು ಆಗ್ಬಿಡಿಲ್ಲ ಅಂದ್ರೆ ಲೈಕ್ ಮಾಡಲ್ಲ.
ಹೌದಾ? ಅಕ್ಟೋಬರ್ ಎಲ್ಲ ಮಾಡಿದ್ನಲ್ಲಪ್ಪ.
ಹೌದು ಸರ್, ಮಾತಾಡ್ತೀವಿ ಒಂದೆರಡು ಮಾತು.
ಯೂಟ್ಯೂಬಲ್ಲಿ ಬರುತ್ತಾ?
ಒಂದೆರಡು ಮಾತು ಮಾತಾಡ್ತಾರೆ ಸಬ್ಸ್ಕ್ರೈಬ್ ಚಾನಲ್ ಒಂದೆರಡು ಮಾತು ಮಾತಾಡ್ತಾರೆ ನಮ್ಮಣ್ಣ.
ಬರುತ್ತೆ ಮೇಡಮ್, ಮೊದಲು ಬರುತ್ತೆ.
ಕ್ಯಾ ಬಾತ್ ಕರ್ನಾ ಬೋಲೋಕೆ.
ಇದು wrightnews.